ವಿಕಲಚೇತನ ತಾಲೂಕಿನ ಅಧಿಕಾರಿಗಳಿಗೆ, ವಿಕಲಚೇತನ ಅನುದಾನ ಬಳಕೆ ಮಾಡುವ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ವಿಕಲಚೇತನ ಅನುದಾನ ಬಳಕೆ ಮಾಡುವ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ.
ಸರ್, ಇವತ್ತು ಏನು ವಿಶೇಷ ಚೇತನರಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಒಂದು ಯಾವ ಒಂದು ಉದ್ದೇಶಕ್ಕಾಗಿ, ಸೊ ಏನ್ ಹೇಳಕ್ ಬಯಸ್ತೀರಾ?
ಸೊ ಈಗಾಗಲೇ ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಯಲ್ಲಿ ವಿಶೇಷವಾಗಿ ವಿಕಲಚೇತನರಿಗೆ ಶೇಕಡ ಐದರಷ್ಟು ಅನುದಾನ ಬಳಕೆ ಮಾಡಬೇಕು. ಆ ಅನುದಾನ ಬಳಕೆ ಮಾಡೋದ್ರ ಮುಖಾಂತರ ಗ್ರಾಮ ಗ್ರಾಮ ಗ್ರಾಮೀಣ ಮಟ್ಟದಲ್ಲಿ ವಿಕಲಚೇತನ ಶೈಕ್ಷಣಿಕವಾಗಿ, ಉದ್ಯೋಗವಾಗಿ, ಆರ್ಥಿಕವಾಗಿ ಸಬಲೀಕರಣಗೊಳಿಸಲಿಕ್ಕೆ ಇವತ್ತು ಅನುದಾನ ಬಳಕೆ ಮಾಡಬೇಕಾಗಿದೆ. ಸೊ ಹೀಗಾಗಿ ಸುಮಾರು ನಾಲ್ಕು ವರ್ಷಗಳಿಂದ ತಾಲೂಕಿನ ಯಾವ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಶೇಕಡ ಐದರಷ್ಟು ಅನುದಾನ ಬಳಕೆ ಆಗ್ತಿಲ್ಲ. ಸೊ ವಿಶೇಷವಾಗಿ ಈ ಅನುದಾನ ಬಳಕೆ ಮಾಡಲಿಕ್ಕೆ ಸರ್ಕಾರ ಹಲವಾರು ಸುತ್ತೋಲೆಗಳನ್ನು, ಆದೇಶಗಳನ್ನು ಇವತ್ತು ಜಾರಿಗೆ ತಂದಿದೆ. ಸೊ ಯಾವ ಸುತ್ತೋಲೆಗಳು, ಆದೇಶಗಳು ಇಲ್ಲಿಯವರೆಗೂ ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ. ಸೊ ಈ ಒಂದು ಕಾರಣದಿಂದ ಇವತ್ತು ಗ್ರಾಮೀಣ ಮಟ್ಟದ ವಿಕಲಚೇತನರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಭಾಳ ಸಮಸ್ಯೆಗಳನ್ನು ಇವತ್ತು ಸಮಸ್ಯೆಗಳಿವೆ. ಸೊ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವಲ್ಲಿ, ಅವನ್ನು ಅನುಷ್ಠಾನಗೊಳಿಸುವಲ್ಲಿ ಮತ್ತು ಸೂಕ್ತ ಪರಿಹಾರ ಕೊಡುವಲ್ಲಿ ಇವತ್ತು ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಸೊ ಹಾಗಾಗಿ ಇವತ್ತು ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ವಿಶೇಷವಾಗಿ ವಿಕಲಚೇತನರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಉದ್ಯೋಗ ಚೀಟಿ ಕೊಟ್ಟು ಅವ್ರಿಗೆ ಪ್ರತ್ಯೇಕವಾಗಿ ಉದ್ಯೋಗ ಕೊಡೋಕಂತ ಇವತ್ತು ಸುತ್ತೋಲೆ ಇದೆ. ಆದರೆ ಇವತ್ತು ಯಾವುದೇ ಗ್ರಾಮ ಪಂಚಾಯತಿಯಲ್ಲಿ ವಿಕಲಚೇತನರಿಗೆ ಸರಿಯಾದ ಉದ್ಯೋಗ ಚೀಟಿ ಕೊಡ್ತಾ ಇಲ್ಲ, ಅವ್ರಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಮತ್ತು ಪ್ರತಿ ಗ್ರಾಮ ಪಂಚಾಯತಿಗೆ ಸುಲಭದ ವ್ಯವಸ್ಥೆಯನ್ನು ಮಾಡಬೇಕು, ವೈಜ್ಞಾನಿಕ ರ್ಯಾಂಪ್ ಇರಬೇಕು, ವೀಲ್ ಚೇರ್ ಇರಬೇಕು ಮತ್ತು ಎಲ್ಲ ವಿಕಲ ಗ್ರಾಮ ಪಂಚಾಯತಿಗಳು ವಿಕಲಚೇತನ ಆಗಿರ್ಬೇಕಂತ ಇವತ್ತು ನಮ್ಮ ಕಾಯ್ದೆ ಹೇಳ್ತದೆ. ಆದರೆ ಇವತ್ತು ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ತೊಂಬತ್ತೆಂಟು ಗ್ರಾಮ ಪಂಚಾಯತಿಗಳಿಗೆ ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ. ಈಗಾಗಲೇ ಈ ಸಮಸ್ಯೆಯ ಕುರಿತು ನಮ್ಮ ತಾಲೂಕಾ ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡುವ ಮೂಲಕ ಸುಮಾರು ಒಂದು ವರ್ಷ ಆಗಿದೆ. ಇಲ್ಲಿವರೆಗೂ ಕೂಡ ಯಾವುದೇ ಗ್ರಾಮ ಪಂಚಾಯತಿಗೆ ಪರಿಶೀಲನೆ ಮಾಡಿ ಆ ಪಂಚಾಯತಿ ವ್ಯವಸ್ಥೆ ಆ ವ್ಯವಸ್ಥೆಯನ್ನು ಮಾಡತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಸೊ ಅದಲ್ಲದೆ ಇವತ್ತು ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಅನುದಾನವನ್ನು ವೈದ್ಯ ಸಭೆ ಸಮೇತ ವೈಯಕ್ತಿಕ ಸೌಲಭ್ಯ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತ ಇವತ್ತು ಅಧಿಕಾರಿ ಹೇಳ್ತಾ ಇದ್ದಾರೆ. ಸೊ ಆದರೆ ಸುತ್ತೋಲೆಗಳಿರ್ತಕ್ಕಂಥ ಅಂಶಗಳನ್ನು ಯಾವ ಅಧಿಕಾರಿ ಕೂಡ ಇವತ್ತು ಸರಿಯಾಗಿ ಓದ್ತಾ ಇಲ್ಲ. ಸೊ ಇವತ್ತು ಗ್ರಾಮ ಪಂಚಾಯತಿ ಬರೀ ವೈದ್ಯ ಸೌಲಭ್ಯ ಅಲ್ಲ, ಸಮುದಾಯಕ್ಕೆ ಮಾಡಲಿಕ್ಕೆ ಸಾಕಷ್ಟು ಇವತ್ತು ಕೆಲಸ ಇದೆ. ಸೊ ವಿಶೇಷವಾಗಿ ಗ್ರಾಮ ಮಟ್ಟದಲ್ಲಿ ವಿಕಲಚೇತನರ ಆರೋಗ್ಯ ಸಂಬಂಧಪಟ್ಟಂತೆ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಮಾಡಬೇಕು ಮತ್ತು ಕಾಯ್ದೆಯ ಬಗ್ಗೆ ಅರಿವನ್ನು ಮೂಡ್ತಕ್ಕಂಥ ಶಿಬಿರಗಳನ್ನು ಮಾಡಬೇಕು ಮತ್ತು ಎಲ್ಲ ಗ್ರಾಮ ಪಂಚಾಯತ್ಗಳನ್ನು ವಿಕಲಚೇತನಗೊಳಿಸಬೇಕಂತ ಇವತ್ತು ಸುತ್ತೋಲೆ ಹೇಳ್ತದೆ. ಎಲ್ಲ ಸುತ್ತೋಲೆಗಳನ್ನು ಉಲ್ಲಂಘನೆ ಮಾಡಿ ಇವತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿ ನಮ್ಮ ವಿಕಲಚೇತನ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಈ ಒಂದು ಕಾರಣದಿಂದ ಇವತ್ತು ನಾವು ಈ ಲಿಂಗಸೂರು ತಾಲೂಕಿನಲ್ಲಿ ಈ ಒಂದು ವಿಕಲಚೇತನರ ಒಂದಿನದ ಸಾಂಕೇತಿಕ ಹಮ್ಮಿಕೊಂಡಿದ್ದೀವಿ.
ಆ, ಅಧಿಕಾರಿಗಳು ನಮ್ಮ ಧರಣಿ ಸ್ಥಳಕ್ಕೆ ಬಂದು ನಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯತ್ ಮುಂದೆ ಅನಿಶ್ಚಿತ ಧರಣೆಯನ್ನು ಹಮ್ಮಿಕೊಳ್ತೇವೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.